Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರದ್ಗ, ಇದೀಗ ಹೊಸದಾಗಿ ಅಧಿಕೃತವಾಗಿ ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವಂಥ KSRP constable ಮತ್ತು CRDR constable ಹುದ್ದೆಗಳಿಗೆ ಅಧಿಸೂಚನೆಯನ್ನು ಕೂಡ ಯಾವಾಗ ಪ್ರಕಟ ಮಾಡಲಾಗುತ್ತದೆ, ಅರ್ಜಿ ಸಲ್ಲಿಕೆ ಯಾವಾಗ ಮತ್ತು ಇದರ ಬಗ್ಗೆ ಕಂಪ್ಲೀಟಾಗಿ ವಯೋಮಿತಿ ಹೆಚ್ಚಳ ಆಗಿದೆ ಇಲ್ವ ಅಂತ ಕಂಪ್ಲೀಟಾಗಿ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ವಿದ್ಯಾರ್ಥಿಗಳು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಕರ್ನಾಟಕ ವಿಧಾನ ಪರಿಷತ್ತು ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಸಂಖ್ಯೆ 1115 ಆಗಿದ್ದು, ಸದಸ್ಯರ ಹೆಸರು ಶ್ರೀ ಶಶಿಲ್ಜಿ ನಮೋಶಿ ಅವರು ಕೇಳಿರುವಂಥ ಪ್ರಶ್ನೆಗೆ ಉತ್ತರಿಸಬೇಕಾದಂಥ ದಿನಾಂಕ 25/7/2024ರಂದು ಉತ್ತರಿಸುವಂಥ ಸಚಿವರು ಯಾರು ಅಂತಂದರೆ ಗೃಹ ಸಚಿವರು ಇದಕ್ಕೆ ಮಾಹಿತಿಯನ್ನು ನೀಡಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಪ್ರಶ್ನೆ ಏನು ಅಂತಂದರೆ ಗೃಹ ಇಲಾಖೆಯಲ್ಲಿನ ಯಾವ ಯಾವ ಹುದ್ದೆಗಳ ಎಷ್ಟು ಮತ್ತು ಎಷ್ಟು ಹುದ್ದೆಗಳ ನೇಮಕಾತಿ ಆರ್ಥಿಕ ಇಲಾಖೆಯು ಅನುಮೋದನೆ ನೀಡಿದೆ ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿರುತ್ತೆ. ಇದಕ್ಕೆ ಉತ್ತರಿಸಿದಂಥ ಸಚಿವರು ಪೊಲೀಸ್ ಇಲಾಖೆಯಲ್ಲಿ ಪ್ರಸ್ತುತ 2023 ಮತ್ತು 24ನೇ ಸಾಲಿಗೆ ಸಂಬಂಧಪಟ್ಟಂತೆ ನೇಮಕಾತಿ ಅಧಿಸೂಚನೆಗಳು ಇನ್ನೂ ಬಾಕಿ ಇರುವಂಥ ಅಧಿಸೂಚನೆಗಳು ಈ ಒಂದು ಆಗಸ್ಟ್ನಿಂದ ಪ್ರಕಟವಾಗುವಂಥ ಚಾನ್ಸಸ್ಗಳು ಕೂಡ ಇರುತ್ತೆ. ಈ ಒಂದು ಪ್ರಕಟವಾಗುವಂಥ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾವ ಇಲಾಖೆಯಲ್ಲಿ ಅಂತಂದರೆ ಯಾವ ಪೊಸಿಷನಲ್ಲಿ ಎಷ್ಟು ಪೋಸ್ಟ್ಗಳು ಖಾಲಿ ಇದೆ ಅಂತಲೂ ಕೂಡ ತಿಳಿಸಲಾಗಿರುತ್ತೆ. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ TELIGRAM GROUP ಮತ್ತು WhatsApp ಗ್ರೂಪ್ಗಳಿಗೆ ಜಾಯ್ನ್ ಆಗಿ. ನೀವೇನಾದರೂ ವಿಲೇಜ್ ಅಕೌಂಟೆಂಟ್, PDO, BMTC, police ಇಲಾಖೆ, SDA, FDA ಮತ್ತು ಗ್ರೂಪ್ ಸಿ ಹುದ್ದೆಗಳ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೋತಾ ಇದ್ದರೆ ಇನ್ the ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ DYSP ಸಿವಿಲಲ್ಲಿ 2023 ಮತ್ತು 24 ಹಾಗೂ 24 ಮತ್ತು 25ನೇ ಸಾಲಿಗೆ ಸಂಬಂಧಪಟ್ಟಂತೆ ಟೋಟಲ್ 10 ಹುದ್ದೆಗಳು ಖಾಲಿ ಇರುತ್ತದೆ. ಈ ಒಂದು ನೇಮಕಾತಿ ಪ್ರಕ್ರಿಯೆ ಚಾಲ್ತಿಯಲ್ಲಿರುತ್ತದೆ. ನೆಕ್ಸ್ಟ್ PC civil 2021 ಮತ್ತು 22ನೇ ಸಾಲಿಗೆ ಸಂಬಂಧಪಟ್ಟಂತೆ 4000 ನೇಮಕಾತಿ ಇದು ಸಂಪೂರ್ಣವಾಗಿ ಪೂರ್ಣಗೊಂಡಿರುತ್ತದೆ. ನೆಕ್ಸ್ಟ್ ಫಾಲೋವರ್ಸ್ KSRP followers 2021-22ನೇ ಸಾಲಿನಲ್ಲಿ 250 ಹುದ್ದೆಗಳು ಇದು ಕೂಡ ಕಂಪ್ಲೀಟ್ ಆಗಿರುತ್ತದೆ. ನೆಕ್ಸ್ಟ್ PC civil 2023-24ನೇ ಸಾಲಿನಲ್ಲಿ 22-23ನೇ ಸಾಲಿನಲ್ಲಿ 3000 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಇದು ನೇಮಕಾತಿ ಚಾಲ್ತಿಯಲ್ಲಿರುತ್ತೆ. ಅಂತಂದರೆ ಈಗ ಪ್ರಸ್ತುತ 1137 ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ಇದಾಗಿರುತ್ತೆ. ನೆಕ್ಸ್ಟ್ APC CRDR 2022-23ನೇ ಸಾಲಿಗೆ ಸಂಬಂಧಪಟ್ಟಂತೆ ಈ ಒಂದು ನೇಮಕಾತಿಯು ಕೂಡ ಚಾಲ್ತಿಯಲ್ಲಿರುತ್ತದೆ. ಇದನ್ನು ಹೊರತುಪಡಿಸಿ ಸ್ನೇಹಿತರೆ, ಈಗ ಪ್ರಸ್ತುತ ನೀವು ಯಾವುದೇ ಒಂದು CRDR 3000, CRDR 3064 ಮತ್ತು 1137 ಹುದ್ದೆಗಳ ಒಂದು ನೋಟಿಫಿಕೇಷನಲ್ಲಿ ನೀವು ಗಮನಿಸ್ಬೋದು.
2022 ಮತ್ತು 23ನೇ ಸಾಲಿನ ನೇಮಕಾತಿಯ ನೋಟಿಫಿಕೇಶನ್ ಅಂತ ಇರುತ್ತೆ. ಆದರೆ ಇದೀಗ 2023 ಮತ್ತು 24ನೇ ಹೊಸ ನೋಟಿಫಿಕೇಶನ್ ಪ್ರಕಟವಾಗುವಂಥ ಚಾನ್ಸಸ್ಗಳು ಈಗ ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿ ಮುಖಾಂತರ ಗೃಹ ಸಚಿವರು ನೀಡಿರ್ತಾರೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, APC CRDR ಅಂತಂದರೆ ಆರ್ಮ್ಡ್ ಪೊಲೀಸ್ ಕಾನ್ಸ್ಟೇಬಲ್ 2023 ಮತ್ತು 24ನೇ ಸಾಲಿಗೆ ಸಂಬಂಧಪಟ್ಟಂತೆ 2000 ಹುದ್ದೆಗಳು ಇನ್ನೂ ಪ್ರಸ್ತುತ ಖಾಲಿ ಇರುವಂಥ ನೇಮಕಾತಿ ನೋಟಿಫಿಕೇಶನ್ ಕೂಡ ಇದಾಗಿರುತ್ತೆ. ಇದಕ್ಕೆ ಅಧಿಸೂಚನೆ ಹೊರಡಿಸಬೇಕಾಗಿರುತ್ತದೆ ಅಂತ ಇಲ್ಲಿ ನೀಡಲಾಗಿದೆ. ಕಂಪ್ಲೀಟಾಗಿ ವಿದ್ಯಾರ್ಥಿಗಳು ಈ ಒಂದು ಪಾಯಿಂಟನ್ನು ನೀವು ಗಮನಿಸಬೇಕು. ಅಧಿಸೂಚನೆ ಹೊರಡಿಸಬೇಕಾಗಿರುತ್ತದೆ ಅಂತಂದರೆ ಈ ಒಂದು ನೋಟಿಫಿಕೇಶನ್ ಪ್ರಸ್ತುತ ನಿಮಗೆ 3064 CRDR ಕಾನ್ಸ್ಟೇಬಲ್ನ ಫಿಸಿಕಲ್ ಈಗ ಆಲ್ರೆಡಿ ಎಲ್ಲ ಡಿಸ್ಟಿಕ್ಸಲ್ಲೂ ಕೂಡ ಮುಗಿಯಕ್ಕೆ ಬಂದಿದೆ. ಈ ಒಂದು ನೇಮಕಾತಿಯ ನೋಟಿಫಿಕೇಶನ್ ಮುಗಿದ ತಕ್ಷಣ ಅಂತಂದರೆ ಈಗ ಪ್ರಸ್ತುತ ಒಂದು ಪ್ರೊವಿಷನಲ್ ಲಿಸ್ಟ್ ಅನೌನ್ಸ್ ಆದ ತಕ್ಷಣವೇ ಈ ಒಂದು ನೇಮಕಾತಿಯ ನೋಟಿಫಿಕೇಶನ್ ಆದಷ್ಟು ಜರೂರು ನೇಮಕಾತಿಯ ಒಂದು ಅಧಿಸೂಚನೆಯನ್ನು ಹೊರಡಿಸಬೇಕು ಅಂತಲೂ ಕೂಡ ಮಾಹಿತಿ ನೀಡಲಾಗಿರುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ನೀವು ಯಾರೆಲ್ಲ ಈ ಒಂದು 3064 CRDR ಮತ್ತು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ 1137 ಹುದ್ದೆಗಳಲ್ಲಿ ನೀವೇನಾದರೂ ಸ್ವಲ್ಪ ಅದರಲ್ಲೇ ಮಿಸ್ ಮಾಡ್ಕೊಂಡಿದ್ದೀರಾ, ಫಿಸಿಕಲಲ್ಲಿ ಏನಾದರೂ ಮಿಸ್ ಮಾಡಿದಿರಾ ಅಥವಾ ಎಕ್ಸಾಮ್ಸಲ್ಲಿ ಮಿಸ್ ಮಾಡಿದಿರಾ ಅಂತಂದರೆ ನೆಕ್ಸ್ಟ್ ಒಂದು ನೋಟಿಫಿಕೇಶನ್ ಕೂಡ ಅನೌನ್ಸ್ ಆಗ್ತಾ ಇದೆ. ವಿದ್ಯಾರ್ಥಿಗಳು ಇದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ಎಕ್ಸಾಮ್ ಪ್ರಿಪರೇಷನ್ ಮಾಡ್ಕೊಳ್ಳಿ. 2000 CRDR constable ಮತ್ತು 1500 KSRP constable, 1500 KSRP constable ಮತ್ತು 2000 CRDR ಹುದ್ದೆಗಳಿದೆ. KSRP constable 2023-24ನೇ ಸಾಲಿಗೆ 1500 ಹುದ್ದೆಗಳಿರುತ್ತದೆ. ಅಧಿಸೂಚನೆ ಹೊರಡಿಸಲಾಗುತ್ತದೆ ಅಂತ ತಿಳಿಸಲಾಗಿದೆ. ನೆಕ್ಸ್ಟ್ PSI ಆಗಲು ಬಯಸುವಂಥ ಅಭ್ಯರ್ಥಿಗಳಿಗೂ ಕೂಡ ಇಲ್ಲಿ PSI 2022-23ನೇ ಸಾಲಿನ ಅಂತಂದರೆ PSI ಯಾಕೆ 2022-23ನೇ ಸಾಲಿನ ಅಂತ ನೀಡಲಾಗಿದೆ ಅಂತಂದರೆ ಪ್ರೀವಿಯಸ್ಸಲ್ಲಿ ನಿಮಗೆ ಗೊತ್ತಿದೆ 545 PSIನ ಹಗರಣ ಆದ ಬೆನ್ನಲ್ಲೇ 402 PSI ಹುದ್ದೆಗಳಿಗೂ ಕೂಡ ಸಂಬಂಧಪಟ್ಟಂತೆ ಯಾವುದೇ ಎಕ್ಸಾಮ್ಸ್ ನಡೆದಿರಲಿಲ್ಲ. ಈಗ ಆಲ್ರೆಡಿ ಅದು ಕೂಡ ಕ್ಲಿಯರ್ ಆಗಿದೆ. ಹಾಗಾಗಿ ಆ ಒಂದು 2000 ಆ ಒಂದು ವರ್ಷದಲ್ಲಿ ನೇಮಕಾತಿಯಾಗಬೇಕಾದಂಥ ಒಂದು ಹುದ್ದೆಗಳು ಇನ್ನೂ ಕೂಡ ಬಾಕಿ ಇರುವ ಹಿನ್ನೆಲೆಯಲ್ಲಿ 300 PSI ಹುದ್ದೆಗಳು ಸಿವಿಲ್ ಮತ್ತು ಅದರಲ್ಲೇ ಕೂಡ ನಿಮಗೆ ಟೋಟಲ್ 600 PSI ಹುದ್ದೆಗಳ ಅಧಿಸೂಚನೆ ಪ್ರಕಟವಾಗಲಿದೆ. 600 PSI, 1500 KSRP constable ಮತ್ತು 2000 CRDR constable. Total ಸ್ನೇಹಿತರ ವಿದ್ಯಾರ್ಥಿಗಳಿಗೆ ಕಂಪ್ಲೀಟಾಗಿ ನಿಮಗೆ 4000ಕ್ಕೂ ಹೆಚ್ಚಿನ ಹುದ್ದೆಗಳ ಒಂದು ಅಧಿಸೂಚನೆ ಇದೀಗ ಪೊಲೀಸ್ ಇಲಾಖೆಯಿಂದ ಇನ್ನೇನು ಕೆಲವೇ ದಿನಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಪ್ರಕಟವಾಗಲಿದೆ. ಸ್ನೇಹಿತರೆ, ಈ ಒಂದು ಹುದ್ದೆಗಳಿಗೆ ತಕ್ಕಂತೆ ನಿಮಗೆ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ವಿದ್ಯಾರ್ಥಿಗಳಿಗೆ ಕಂಪ್ಲೀಟಾಗಿ ನಿಮಗೆ ಆಲ್ಮೋಸ್ಟ್ ನಿಮ್ಮ ಒಂದು ಏಜ್ ರಿಲ್ಯಾಕ್ಸೇಷನ್ ನೀಡುವಂಥ ಚಾನ್ಸಸ್ಗಳು ಹೆಚ್ಚಿನದಾಗಿರುತ್ತೆ. ಅಂತಂದರೆ 2 ವರ್ಷ ವಯೋಮಿತಿ ಸಡಿಲಿಕೆ ಮಾಡುವಂಥ ಒಂದು ಸಾಧ್ಯತೆಗಳು ಹೆಚ್ಚಿನದಾಗಿ ಕಾಣಬರ್ತಾ ಇದೆ. ಹಾಗಾಗಿ ನೀವಿಲ್ಲಿ ಗಮನಿಸ್ಬೋದು ಯಾವೆಲ್ಲ ಹುದ್ದೆಗಳು ಪ್ರಸ್ತುತ CRDR constable 2000, KSRP constable 1500 ಮತ್ತು PSI civil ಹಾಗೂ ಇನ್ನಿತರ ಹುದ್ದೆಗಳನ್ನು ಒಳಗೊಂಡಂತೆ ಇದು 600ಕ್ಕೂ ಹೆಚ್ಚು ಹುದ್ದೆಗಳು ಖಾಲಿ ಇರುತ್ತದೆ ಮತ್ತು DSI ಇದು 15 ಹುದ್ದೆಗಳು ಖಾಲಿ ಇರುತ್ತದೆ. ವಿದ್ಯಾರ್ಥಿಗಳು ನೀವು ಇಲ್ಲಿ ಕಂಪ್ಲೀಟಾಗಿ ಗಮನಿಸ್ಬೋದು. ಈ ಒಂದು ಅಧಿಕೃತವಾಗಿ ನೆಕ್ಸ್ಟ್ ನಿಮ್ಮ ಒಂದು ಅಗ್ನಿಶಾಮಕ ಮತ್ತು ತುರ್ತು ಇಲಾಖೆಗಳಲ್ಲೂ ಕೂಡ ನೇಮಕಾತಿ ಆಗ್ತಾ ಇದೆ. ಅದು ಎಷ್ಟು ಹುದ್ದೆಗಳು ಅಂತ ಇಲ್ಲಿ ನೋಡೋದಾದ್ರೆ ಪ್ರಸ್ತುತ ಈಗ ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಈ ಒಂದು ನೋಟಿಫಿಕೇಶನ್ ಕಂಪ್ಲೀಟ್ ಆಗಿ ಇಲ್ಲಿ ಅಗ್ನಿಶಾಮಕ ಮತ್ತು ತುರ್ತು ಸೇವೆ ಇಲಾಖೆಯಲ್ಲಿ ಈಗ ಅಗ್ನಿಶಾಮಕ ಠಾಣಾಧಿಕಾರಿ 36, ಚಾಲಕ ತಂತ್ರಜ್ಞ 82, ಅಗ್ನಿಶಾಮಕ ಚಾಲಕ 227 ಮತ್ತು ಅಗ್ನಿಶಾಮಕ 1222 ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ವಿದ್ಯಾರ್ಥಿಗಳಿಗೆ ಈ ಒಂದು ಹುದ್ದೆಗಳಿಗೂ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯಿಂದ ಮಾಹಿತಿ ಕೂಡ ಲಭ್ಯವಾಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ನೀವು 545 PSI ಹುದ್ದೆಗಳಿಗೂ ಸಂಬಂಧಪಟ್ಟಂತೆ ಪ್ರಕ್ರಿಯೆ ವಿಳಂಬವಾಗಲು ಕಾರಣವೇನು ಅಂತಲೂ ಕೂಡ ಕೇಳಲಾಗಿರುತ್ತೆ. ಇದಕ್ಕೆ ಕೂಡ ಉತ್ತರಿಸಿದಂಥ ಸಚಿವರು ಕಂಪ್ಲೀಟಾಗಿ ಇಲ್ಲಿ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಈ ಒಂದು 545 PSI ಕಂಪ್ಲೀಟಾಗಿ ಇದೀಗ ಆಲ್ಮೋಸ್ಟ್ ನಿಮಗೆ ನೇಮಕಾತಿ ಕಂಪ್ಲೀಟ್ ಆಗೋ ಬೆನ್ನಲ್ಲೇ ನೆಕ್ಸ್ಟ್ ನಿಮಗೆ ಹೊಸದಾಗಿ 600 PSI ಹುದ್ದೆಗಳಿಗೂ ಕೂಡ ನೇಮಕಾತಿಯನ್ನು ಮಾಡಿಕೊಳ್ಳಲಾಗುತ್ತದೆ. ಹಾಗಾಗಿ ಯಾವುದೆಲ್ಲ ವಿದ್ಯಾರ್ಥಿಗಳು ನೀವು ಈ ಒಂದು CRDR constable ಮತ್ತು KSRP constable ನೋಟಿಫಿಕೇಷನ್ಗೆ ಕಾಯ್ತಾ ಇದ್ರ ಮತ್ತು ಪೊಲೀಸ್ ಆಗಲೇಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ನೆಕ್ಸ್ಟ್ ಈ ಒಂದು ನೋಟಿಫಿಕೇಷನ್ ಆದ ಒಂದು 2-3 ತಿಂಗಳಲ್ಲೇ ನೆಕ್ಸ್ಟ್ ನಿಮಗೆ ಜೈಲರ್ ಮತ್ತು ವಾರ್ಡರ್ನ ನೇಮಕಾತಿ ಕೂಡ ಆಗುತ್ತದೆ. ಆ ಒಂದು ನೇಮಕಾತಿಗೆ ಸಂಬಂಧಪಟ್ಟಂತೆಯೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಅಫಿಷಿಯಲ್ ಆದಂಥ ಮಾಹಿತಿ ಮುಖಾಂತರ ತಿಳಿಸ್ಕೊಡ್ತೀನಿ. ವಿದ್ಯಾರ್ಥಿಗಳಿಗೆ ಆ ಒಂದು ನೇಮಕಾತಿಯಲ್ಲಿ ಸಂಬಂಧಪಟ್ಟಂತೆ ನಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ನಿಮಗೆ ವಾರ್ಡರ್ ಹುದ್ದೆಗಳು 4000ಕ್ಕೂ ಹೆಚ್ಚು ಹುದ್ದೆಗಳಿರುತ್ತದೆ ಮತ್ತು ಜೈಲರ್ ಹುದ್ದೆಗಳು 1500ಕ್ಕೂ ಹೆಚ್ಚು ಹುದ್ದೆಗಳಿರುತ್ತದೆ. ಸ್ನೇಹಿತರೆ, ಆಲ್ಮೋಸ್ಟ್ ಇನ್ನೇನು ನಿಮಗೆ ಮುಂದಿನ 2-3 ತಿಂಗಳಲ್ಲಿ ಈ ಒಂದು ಕಂಪ್ಲೀಟಾಗಿ ಅಫಿಷಿಯಲ್ ಆದಂಥ ಮಾಹಿತಿ ಕೂಡ ಲಭ್ಯವಾಗುತ್ತದೆ. ನೆಕ್ಸ್ಟ್ ಮುಂಬರಲಿರುವಂಥ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ನೋಟಿಫಿಕೇಷನಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆಯನ್ನು ನೋಡಿದ್ರೆ ಆಲ್ಮೋಸ್ಟ್ ನಿಮಗೆ 8,000ರಿಂದ 9,000ದವರೆಗೂ ನೋಟಿಫಿಕೇಶನ್ ಕಂಪ್ಲೀಟ್ ಆಗಿ ಆಗುತ್ತೆ. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ ಆದಷ್ಟು ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲಲ್ಲಿ ಕಂಪ್ಲೀಟಾಗಿ ನಿಮಗೆ ಎಕ್ಸಾಮ್ ಪ್ರಿಪರೇಷನನ್ನು ಕೂಡ ನೀಡ್ತಾ ಇರ್ತೀವಿ. ವಿದ್ಯಾರ್ಥಿಗಳು 6th to 12thವರೆಗೂ ಅಂತಂದರೆ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ವಿಡಿಯೋ ಸರಣಿ one line one word line ಆನ್ಸರನ್ನು ಕೂಡ ನೀಡ್ತಾ ಇರ್ತೀವಿ. ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲಲ್ಲಿ ಆದಷ್ಟು ಫಾಲೋ ಮಾಡಿ. ಯಾಕೆ ಅಂತಂದರೆ ಪ್ರೀವಿಯಸ್ CRDR ಮತ್ತು ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ಗೆ ಸಂಬಂಧಪಟ್ಟಂತೆ ನಮ್ಮ ಚಾನೆಲ್ ಕಡೆಯಿಂದ ಅತಿ ಹೆಚ್ಚಿನದಾಗಿ ಒಂದು ಪ್ರಶ್ನೆಗಳು ಕೂಡ ಆ ಒಂದು ಎಕ್ಸಾಮ್ಸಲ್ಲಿ ಕೇಳಲಾಗಿತ್ತು. ಹಾಗಾಗಿ ವಿದ್ಯಾರ್ಥಿಗಳು, ನೀವು ಯಾರೆಲ್ಲ ಈ ಒಂದು ವಿಡಿಯೋಸ್ನ ನೋಡ್ತಾ ಇದ್ರ, ಆದಷ್ಟು ನಮ್ಮ ಪೊಲೀಸ್ fighters ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳು ಯಾರೆಲ್ಲ ವಿಡಿಯೋಸ್ನ ನೋಡ್ತಾ ಇದ್ರ, ಈ ಒಂದು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ TELIGRAM GROUP ಹಾಗೂ ವಾಟ್ಸಪ್ ಗ್ರೂಪ್ಗಳೊಂದಿಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಮತ್ತು ಇನ್ನೂ ಹೆಚ್ಚಿನ ಉದ್ಯೋಗ ಮಾಹಿತಿಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.